ಇಬ್ರದ್ದು ಜಗಳ ಏನೇ ಸರಿ?
ಇನ್ನೇನು, ನಂದು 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 ಅಂತಾಳೆ.
ಮತ್ತೆ ಅಜ್ಜಿ ಅಜ್ಜಿಗೆ ಯಾಕಂತಂದ್ರೆ ನನ್ನ ಬಟ್ಟೆ ಹಿಂಗೆ ಹಿಂಗೆ ಗೊತ್ತೈತೆ.
ಮತ್ತೆ
ಯಾಕಮ್ಮ ಅವಳ ಬಟ್ಟೆ ಕೈ ಒರೆಸ್ತಿದೀಯಂತೆ ನೀನು?
ಮತ್ತೆ ನನ್ನದು ಕಿತ್ಕೊಂಡ್ರೆ ಅದಕ್ಕೆ ಒರೆಸ್ತೆ.
ಅದು ಕೊಡು.
ಕೊಡಲ್ಲ.
ನೀನು ಯಾಕೆ ಹಂಗೆ ತಪ್ಕೊಂಡಿದ್ಯಾ ಸರಿ?
ಕೊಡಲ್ಲ.
ನಿಂದು ಯಾರು ಅಲ್ಲಿ ನೋಡಿ ನೋಡಿ ಹೆಂಗೆ ತಪ್ಕೊಂಡವಳೆ ಪಾಪ.
ಹುಟ್ಟು ಹುಟ್ಟು ಮತ್ತೆ ಕೈಯಿಂದ ಕಿತ್ಕೊಂಡು ಹಚ್ಕೊಂಡ್ಬಿಟ್ಲಲ್ಲ. ಮತ್ತೆ ನನವು ಅಂತವು, ನನವು ಅಂತದಂಗೆ.
ಸುಮ್ಮನೆ ಟಿ ವಿ ಹಾಕೊಂಡಿದ್ದಿ ಯಾಕೆ ಕುರಿ?
ಅಲ್ಲಿ ನೋಡಿ, ಅವಳ ಬಟ್ಟೆ ತಪ್ಕೊಂಡವಳು ನಂದು ಅಂತ ಅಜ್ಜಿ ಕೈ ಒರೆಸ್ತಂತ ಅವಳ ಬಟ್ಟೆಗೆ.
ಏ ತಗೊಳ್ಳಿಲ್ಲ ಕುರಿ, ನೋಡ್ತೀನಿ.
ಹೋಗಿ ಅಜ್ಜಿ ತಾತ ತೋರ್ಸೋಗ, ಮಾಮ ಯಾವ್ದು ತಂದೈತೆ ಬಟ್ಟೆಯ
ತಗೊಳ್ಳಿ ಹೊಸ ನೋಡ್ತೀನಿ.
ತೋರ್ಸೋಗು.
ಇಲ್ಲಯ್ಯ.
ಇಲ್ಲಿ ತಗಡ ಕಣ್ಣು ಕಾಣ್ತಾ ಇಲ್ಲ.
ಇಲ್ಲ, ಇಲ್ಲಿ
ಇಲ್ಲಯ್ಯ, ತಗೋಗ ಅಲ್ಲಿಗೆ, ಅಲ್ಲಿ ತಗೋಗ ತಾತನ್ ತಕ್ಕೆ.
ಒಂದೇ ಒಂದೇ ಅಲ್ಲ, ಒಂದೇ ಅದು ಜಾಸ್ತಿ.
ನೋಡು.
ಎರಡು ಟೀ ಶರ್ಟು, ಎರಡು ಪ್ಯಾಂಟ್ ತಂದು, ಮೂರು ಪ್ಯಾಂಟ್, ನಾಲ್ಕು ಪ್ಯಾಂಟ್ ಏನೋ ತಂದವನೇ. ಅವನಿಗೆ ಹೈಟ್ ಗೊತ್ತಾಯಿಲ್ಲ, ಮಂಡಿವರೆಗೂ ಬರ್ತವೆ.
ಅದು ಬರೋದೇ ಫ್ಯಾಷನ್ ನಿಮಗೆ.
ಫ್ಯಾಷನ್ ಫ್ಯಾಷನ್ ತಂದಿಲ್ಲ, ಅವನಿಗೆ ಸೈಜ್ ಗೊತ್ತಾಗಿಲ್ಲ. ತೋರ್ಸಕ್ಕೆ ಅಲ್ಲಿಗೆ ಹೋಗಿ ತಾತಗೆ. ಓಹ್, ಅವನು ಹಂಗೆ ಕರೆಕ್ಟಾಗಿ ಇಟ್ಕೊಬತ್ತವಳೆ ಕಣ.
ಇಲ್ಲಿ ಇಲ್ಲಿ.
ಹಿಂದಕ್ಕೆ. ಹಾಂ, ಸರಿ ಐತೆ ಕುರಿ.
Pant pant T shirt ಎರಡು ಸರಿ ಆಗ್ತವೆ, ಪ್ಯಾಂಟ್ ತರಗು.
pant pant
ಅಯ್ಯೋ, ಇದನ್ನು ಬಿದ್ಬಿಟ್ಟಲ್ಲ.
ಅಯ್ಯೋ, ಇದೊಂದು ಬಿದ್ಬಿಡ್ತಲ್ಲ, ತಗೋಬಾರಲ್ಲ.
ಹ್ಞೂ, ಕರೆಕ್ಟಾಗಿ ಐತೆ ಕಣೆ ಕುರಿ.
ನೋಡು,
ಹ್ಞೂ, ಚೆನ್ನಾಗಿಲ್ವಾ? ಚೆನ್ನಾಗಿ.
ಚೆನ್ನಾಗೈತೆ.
ಚೆನ್ನಾಗೈತೆ ತಾನೇ?
ನೋಡು, ದೊಡ್ಡ ಐತೆ.
ಓಹೋ, ಈಜ್ಬಿಟ್ಟು ದೊಡ್ಡ ಐತೆ ನೋಡು.
ನೋಡು, ದೊಡ್ಡ ಐತೆ. ಇಷ್ಟೇ ಇಷ್ಟೆಲ್ಲ ತಪ್ಪು.
ಹ್ಞೂ, ಚೆನ್ನಾಗಿತ್ತು ತಗೊಳ್ಳಿ ಕುರಿ. ಇದಕ್ಕೆ ಯಾರಿಗೂ ಕೊಡಬೇಡ, ಯಾರಿಗೂ ಕೊಡಬೇಡ.
ಇದು
ಹಾಂ
ಈಗ ಯಾರು ಹಾಕೇತಾರೆ ಅಂತ ಅವಳ್ದ.
ಬೂಬದ.
ಹಾಂ, ಯಾರಿಗೂ ಕೊಡಬೇಡ.
ಹ್ಮ್
ಬೆಂಗಳೂರಿಗೆ ತಗೋಗಿವಂತೆ.
ಇದೆಲ್ಲ ನಾನು ಇದು ಚೀಪುಳಬಕ್ ಹಾಕೊಳ್ಳೋದು.
ಮುಂದಿನ ವರ್ಷ ಕಣೆ ದೀಪಾವಳಿ ಹಬ್ಬ.
ಅಯ್ಯೋ, ಅದೇ ಅಮ್ಮ, ನಾನು ಹೇಳ್ತಿರೋದು.
ಆ ವಾ ನೋಡಮ್ಮ, ಮತ್ತೆ ಹೊಳ್ಸೆ ಬಿಟ್ಲು.
ಅವ್ವಾ,
ನಾನೇ ಅಮ್ಮ ಅದು ಹೇಳ್ ನಾನೇ ಹೇಳ್ತಿರೋದು ಅದನ್ನೇ ಅಂತವ.
ನೀ ನೋಡು, ನಾನು ಎಲ್ಲ ಹಾಕೊಂಡು ನೋಡ್ತೀನಂತ ನೋಡು.
ಬಲ ಹೊಡಿತೀನಿ ಕಣವ್ರಿಗೆ.
ಇದು ಹಾಕೊಂಡು ಹೆಂಗ್ ಕಾಣ್ತೀನಂತ
ಹೆಂಗೆ ಕಾಣಿಸ್ತೀಯ ಅಂತ ನೋಡ್ಬೇಕಾ? ಹೆಂಗೆ ಕಾಣಿಸ್ತಾ ಇದೀಯ ಈಗ ನೀನು?
ಚೆನ್ನಾಗಿದೆ.
ಚೆನ್ನಾಗಿ ಕಾಣಿಸ್ತಿದೀಯಾ?
ನೋಡಿದ್ರಲ್ಲ, A B C D L O P Q R S T U V W X ಎಲ್ಲ ಬಂದೋರೆ ನೋಡು.
ನೀವು ಇಟ್ಕೆ ಕುರಿ, ಯಾರಿಗೂ ತೋರಿಸ್ಬೇಡ.
ಹ್ಞೂ, ಸೂಪರ್ ಸೂಪರ್.
ಅಜ್ಜಿ ಅಜ್ಜಿ ತೋರಿಸ್ಬೇಡ, ತೋರಿಸ್ಬೇಡ, ತೋರಿಸ್ಬೇಡ.
ಇಲ್ಲಿ. ಹ್ಮ್.
ಹಾಕ್ಬೇಕು.
ಕಿತ್ಕತ್ತಾಳೆ ಇಕ್ಕೆತ್ತಾಳೆ ಆಮೇಲೆ ಅವಳು.
ಹ್ಮ್
ಅಜ್ಜಿ ಹಾಕ್ಯಣತ್ತಂತ ಹಾಕ್ಯಣತ್ತ ನಮ್ಮ ಅಜ್ಜಿ ನಿನ್ನ ಬಟ್ಟೆಯ?
ಇಲ್ಲ, ಹಾಕಲ್ಲ.
ಅದೊಂದೇ ತೋರಿಸ್ತಿದ್ದಿಲ್ಲ, ಇನ್ನೊಂದು ಟೀ ಶರ್ಟ್ ತೋರಿಸು.
ಅದು
ಇನ್ನೊಂದು ಐತಲ್ಲ ತೋರ್ಸಲ್ಲಯ್ಯ.
ಎಲ್ಲಿ?
ಅಲ್ಲಯ್ಯ,
ಎಲ್ಲತ್ತು?
ಅಲ್ಲೇ ಇಟ್ಕೊಂಡಿದ್ಯಲ್ಲ ಕೈಯಲ್ಲಿ, ಅದೇಯ?
ಇಲ್ಲ.
ಹ್ಞೂ ಅದೇಯ.
ಇದೇ ನೀವು ನಾಲ್ಕು ಇದೇನು ಬಂದಿವಲ್ಲ.
ಏನು ಬರ್ದಿಲ್ವಲ್ಲ, ತೋರಿಸ್ಲ ಈ ಕಡೆಗೆ ನೋಡ್ತೀನಿ. ಅದು ಯಾವ ಲ್ಯಾಂಗ್ವೇಜ್ ಅದು, ಎಲ್ಲಿಂದ ಕಲ್ತ್ಕೊಬಂದೆ? ಹಾಂ ಹಾಂ ಈ ಕಡೆಗೆ ತೋರಿಸು. ಅಲ್ಲೇ ಐತಲ್ಲ ಚಿತ್ರ, ಐತಲ್ಲ ಅಲ್ಲೂ ಎ ಬಿ ಸಿ ಡಿ ಅಂತ ಏನಾರ ಬರ್ದೈತಲ್ಲ. ಹ್ಞೂ ಚೆನ್ನಾಯ್ತಾ?
ಅಷ್ಟು ಗುಡ್ಡಾಗೈತೆ ಅದು.
ಈ ಥರ ಗೊತ್ತಾಯಿಲ್ಲ
ಇಟ್ಟೋದು ಪಡಕ್ಕಿಂತ
ಬಿಡು, ಹಾಕಿಬೋದು, ಏನು ಹಾಕೋಲ್ಲ.
ಇಕ್ಕೋದು ಬರುತ್ತೆ.
ಹಾಂ
ಇಟ್ಟೋದು.
ನೋಡಾಯ್ತಾ? ಈಗ ಅಜ್ಜಿ ಕೊಡ್ತೀಯ? ಅಜ್ಜಿ ಕೈಲಿಂದ ಯಾಕೆ ಇತ್ಕೊಂಡೆ ನೀನು ಬಟ್ಟೆಯ?
ಮತ್ತೆ ಹಾಕಿಬಿಟ್ರು.
ಏನು ಮತ್ತೆ ಹಾಕಿಬಿಟ್ರೆ?
ಇದೊಂದು ಹಾಕಿ, ಇದೊಂದು.
ಅಜ್ಜಿ ಹೆಂಗೆ ಹಾಕ್ಯಣತ್ತೆ ನಿನ್ನ ಬಟ್ಟೆಯ?
ತೋಲು ಸಾಕ ಒಂದು.
ಹ್ಞೂ
ಅಮ್ಮ, ಒಂಥರ ಹಾಕೋದು ನೋಡ.
ಹ್ಞೂ.
ಹಾಕಿ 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 ಅಂತ ಆತಗೆ ತೋರಿಸು.
ಹಾಕಂತ ಬರಲ್ಲ ನಂಗೆ.
ಹಾಕ್ಯಣಕ್ಕೆ ಬರೋಲ್ಲ, ಮತ್ತು ಹಾಕ್ಯಂಡು ತೋರಿಸ್ಲಾ ಅಂತ ಹೇಳ್ತಾ ಇದೀಯಾ?
ಹಿಂಗೆ ಹಾಕೊಳ್ಳೋದು ಹಿಂಗೆ.
ಹಾಂ, ಹೆಂಗೆ ಹಾಕ್ಯಣದು? ಹಾಗೆ.
ಹಿಂಗೆ.
ಹ್ಞೂ ಹಾಗೆ ಹಾಕ್ಯತಾ ಇದೆಯಲ್ಲ ನೀಟಾಗಿಯಾ?
ಅಯ್ಯೋ ಅಯ್ಯೋ ಅಯ್ಯೋ.
ಹ್ಞೂ
ತೆದ್ದನ ತೆದ್ದನ ಕಿಕ್ಕರೆ.
ಪರವಾಗಿಲ್ಲ, ಚಡ್ಡಿ ಮೇಲೆ ಹಾಕ್ಯಾ. ಹಾಂ ಹಾಕೆ.
ತೆದ್ದಿನ ಬಂದ್ಬಿಟ್ರು.
ಹ್ಞೂ ಎಳ್ಕ ಎಳ್ಕ ಬಟ್ಟೆ ಎಳ್ಕೊಳ್ಳಿ, ಅಷ್ಟೇ ಆಗೋದು.
ಇಷ್ಟಾಗೋದು ನನಗೆ.
ಹಾಕ್ಯ ಮ್ಯಾಕ್ ಹಾಕ.
ಚಡ್ಡಿ ಮೇಲೆ ಎಳ್ಕ.
ಅಷ್ಟೇ ಬಿಡ.
ಇಕ್ಕೆ.
ಹ್ಞೂ, ಸಾಕು ಬಿಡು, ಕರೆಕ್ಟಾಗಿವೆ.
ಹ್ಮ್.
ಇನ್ನೊಂದು ಮಂಡಿ ತಕ್ಕ ನಾವು.
ನೀಟಾಗಿ ಹಾಕಿ ಅಂತ.
ಅವು ಮೇಕೆ ಎಳ್ಕೋಬೇಕು, ಚಡ್ಡಿ ಮೇಲೆ ಐತಲ್ಲ ಸಾಕು, ಮಂಡಿವರೆಗೂ ಬರ್ತವೆ.
ನೋಡು.
ಬಿಡು, ಏನು ಹಾಕಲ್ ಬಿಡು, ಚೆನ್ನಾಗೈತೆ.
ಇದು ಒಬ್ಬಕ್ಕೆ ಹಾಕೊಳ್ಳೋದು.
ಹಬ್ಬಕ್ಕೆ ಹಾಕ್ಯಣದ ಅವ ಆಯ್ತು, ಹಬ್ಬಕ್ಕೆ ಹಾಕ್ಯಣದ ಬಿಡವ.
ಮಂಡಿವರೆಗೂ ಬರ್ತಾವ.
ಹ್ಞೂ ಸಾಕು, ನಾಳೆಗೆ ಸ್ನಾನ ಮಾಡಿ ಹಾಕ್ಯಣವಂತೆ ಬಿಡು.
ಇದು ಇದು ಇದನ್ನ ಹಾಕೊಂಡು,
ಎಲ್ಲ ಒಂದೇ ಸೈಜು ಬಿಡು.
ಅಲ್ಲ ಅಮ್ಮ, ಇದನ್ನ ಹಾಕೊಂಡು, ಇದನ್ನ ಹಾಕೊಂಡು, ಇದನ್ನ ಹಾಕೊಂಡು, ಇದು ಈ ವೇಳೆ ಹಾಕೊಂಡು ಹೋಗುತ್ತಲ್ವಾ?
ಹಾಂ ಹಾಂ ಬೇಡ, ಎಲ್ಲ ಎಲ್ಲ ಹಾಕ್ಯಂಡು ತೋರ್ಸೋದು ಬೇಡ, ಒಂದೇ ಸಾಕು ನಮಗೆ. ಏನೇ
ಇದನ್ನ ಪಾವ್
ಪಾವ ಯಾವ ಪಾವನೂ ಎತ್ಕೋಗಲ್ಲ, ಅಲ್ಲಿಡು.
ಅಮ್ಮ ಇದನ್ನ
ಬೆಳಗ್ಗೆಗೆ ವಾಶ್ ಮಾಡಾಕೆ ಬೇಕು, ಆ ಬಟ್ಟೆ ಹಂಗೆ ಹಾಕೇಬಾರ್ದು ಹೊಸವ.
ಈಗ
ಡರ್ಟಿ ಇರುತ್ತೆ, ಧೂಳಿರುತ್ತೆ, ಮೈ ಕಡಿಯುತ್ತೆ ಮೇಲೆ.
ಅಮ್ಮ, ನಾನು ಆಫ್ ಮಾಡ್ತಿದ್ದೀನಿ.
ಹ್ಞೂ ಓಕೆ, ನೀನೇ ನೀರು ಬಿಡ್ತಾರಲ್ಲ ಬೆಳಗ್ಗೆಗೆ.
ಅಮ್ಮ ಅಮ್ಮ ಇದನ್ನ ಆಫ್ ಮಾಡು.
ಎಲ್ಲ ವಾಶ್ ಮಾಡ್ತೀನಿ ಇವಾಗ, ಬಿಗ್ ಬಾಸ್ ನೋಡಿ ಕೂತ್ಕೊಂಡು.
ಆಮೇಲೆ ಆಮೇಲೆ ಈ ಈ ಬಟ್ಟೆ ವಾಶ್ ಮಾಡು.
ಹಾಂ
ಆಮೇಲೆ ಈ ಬಟ್ಟೆ ವಾಶ್ ಮಾಡು, ಈ ಬಟ್ಟೆ ವಾಶ್ ಮಾಡು, ಈ ಬಟ್ಟೆ ವಾಶ್ ಮಾಡು,
ಹಾಂ
ಹಾಂ, ಇವತ್ತು ನೈಟು
ಹಾಂ
ಮಾಡು ವಾಶ್ ಮಾಡು.
ನಿಮ್ದು ಕಾಪಿ ಕೊಡ್ತೈತೆ.
ಎಲ್ಲ ವಾಶ್ ಮಾಡ್ತೀನಿ ಬಿಡವ್ವ.
ನಾನು ವಾಶ್ ಮಾಡ್ಕೊತೀನಮ್ಮ.
ಕೊಳಪ್ಪ ನೀಟ.
ಹ್ಞೂ ಆಯಿತು ಕಣಮ್ಮ.
ಚಿನ್ನ.
ಹಾಂ, ನೀನು ಇವಾಗ ಕೂತ್ಕೊಂಡು ಟಿ ವಿ ನೋಡಮ್ಮ, ನಾನು ಹಾಸ್ತೀನಿ.
ಅಮ್ಮ, ಇದೇನು ಇನ್ನೊಂದೈತಮ್ಮ.
ತೆಗಿಬಿಟ್ಟು.
ಎಲ್ಲೈತವ?
ಇಲ್ಲ.
ಎಲ್ಲವ?
ಇಲ್ಲಿ.
ಅದು ವಾಶ ಇರೋದು ಬಿಡು.
ಇಲ್ಲಮ್ಮ, ಆಶಾ ಆಗಿಲ್ಲ.
ನಾನು ವಾಶ್ ಮಾಡಿರೋದು ಕಣವ.
ಎಲ್ಲೂ ಮಾಡಿಲ್ಲ, ನಾನು ನೋಡಿಲ್ಲ.
ನೀನು ನಿನಗೆ ತೋರಿಸಿ ನಾನು ವಾಶ್ ಮಾಡ್ತಿದ್ದೀನಿ ಅಂತ ವಾಶ್ ಮಾಡಬೇಕಾ? ಹಾಂ, ಹೆಂಗೆ ಆಡ್ತೀಯ ಸುಬ್ಬಿ ನೀನು ಅಂದರೆ.
ಪಿಂಕ್ ಹಿಂಗ ಹಾಕೊಂಡು ನೋಡೋಣ.
ಹ್ಞೂ, ಗೊಂಬೆ.
ಹ್ಞೂ. ನೋಡು.
ಹ್ಞೂ, ಚೆನ್ನಾಗೈತೆ. ಓಕೆ ಬಿಡು.